ನೀನು ಯಾಕೆ ಸುಮ್ಮನೆ ಇದು ಮಾಡ್ತೀನಿ?
ಪಾಪ ಹಿಂಗ್ ಕಾಲ್ ಸುಡ್ತಲ್ಲ ಆರ್ಬಿಟ್ಟ.
ಬಿಡು ಬಿಡು, ಕೈ ಸುಡ್ತವೆ ಎರಡು ನಿಮಿಷ ಹಿಂಗೆ ಎತ್ತದಕ್ಕೆ.
ಎಲ್ರಿಗೂ ನಮಸ್ಕಾರ. Welcome back to my YouTube channel Vibha TR Kannada vlogs. Sunday ಆಗಿರೋದ್ರಿಂದ ಪಾಪುಗೂ ಕೂಡ ರಜೆ ಇರುತ್ತೆ ಸ್ಕೂಲ್ ಅಂತ ಹೇಳ್ಬಿಟ್ಟು ಅಮ್ಮ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಹಿಂಸೆ ಮಾಡಿದ್ರು. ಹಾಗಾಗಿ ನಾವೆಲ್ಲರೂ ಕೂಡ ಅಮ್ಮನ ಮನೆಗೆ ಹೊರಟಿದ್ದೀವಿ. ಅಜ್ಜಿ ಮನೆಗೆ ಹೋಗೋದು ಅಂದ್ಬಿಟ್ಟು ಮಕ್ಳಿಗೆಲ್ಲ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದೆ. ಇನ್ನೇನು ಮನೆ ಬಂತು ನೋಡಿ, ಫೈನಲಿ ನಮ್ಮ ಮನೆಗೆ ನಾನು ಬಂದಾಯಿತು. ನನಗಂತೂ ನಮ್ಮ ಮನೆಗೆ ಬಂದಿದ್ದು ತುಂಬಾ ಖುಷಿಯಾಯಿತು. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅನಿಸುತ್ತೆ ಅಲ್ವಾ? ಅಪ್ಪನ ಮನೆಗೆ ಹೋಗೋದು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಮನೆ ಒಳಗೆ ಬಂದಾಯಿತು. ಮನೆಗೆ ಬಂದಮೇಲೆ ಅಮ್ಮ, ತಮ್ಮ ಹಾಗೆ ನನ್ನ ನಾದಿನಿ ಎಲ್ಲರೂ ಕೂಡ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ನನ್ನ ನಾದಿನಿ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇತ್ತು. ಹಾಗೆ ಮನೆಯಲ್ಲಿ ದೋಸೆ ಮಾಡಿದರು. ದೋಸೆನೂ ಕೂಡ ಎಲ್ಲರೂ ತಿನ್ಕೊಂಡ್ವಿ. ದೋಸೆ ತಿಂದಿದ್ದಾದಮೇಲೆ ನನ್ನ ತಮ್ಮ ಇವತ್ತು ನಾನೇ ಏನಾದರೂ ಸ್ಪೆಷಲಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಚಿಕನ್ ಎಲ್ಲ ತರಿಸಿ, ಇಲ್ಲಿ ಬೇಡ ಮನೆಯಲ್ಲಿ ಮಾಡೋದು, ಹೊಲ್ದ ಹತ್ರ ಮಾಡ್ಕೊಂಡು ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೇಳ್ದ. ಹಾಗಾಗಿ ಎಲ್ಲರೂ ಕೂಡ ಹೊಲದ ಹತ್ರ ಬಂದ್ವಿ. ನಾನು ಹೊಲದ ಹತ್ರ ಹೋಗಿ ಒಂದು 6-7 ವರ್ಷನೇ ಆಗಿತ್ತು ಅನಿಸುತ್ತೆ. ಇವತ್ತು ಹೊಲದ ಹತ್ರ ಹೋಗಿದ್ದು ಏನೋ ಒಂಥರ ನನಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಇವಾಗ ಚಿಕನ್ಗೆ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಅಮ್ಮ ಚಿಕನ್ ಕೂಡ ತೊಳೆದಿಟ್ಟಿದ್ದಾರೆ.
2.5 KG.
Chicken 2.5 KG. 2.5 KG ಚಿಕನ್ನಿಗೆ 1 ಪ್ಯಾಕು ಗರಂ ಮಸಾಲೆನಾ? 1 ಪ್ಯಾಕು ಚಿಕನ್ ಮಸಾಲ.
ರುಚಿಗೆ ತಕ್ಕಷ್ಟು ಉಪ್ಪು.
ಸಾಕು ಅನ್ನಿ, ಜಾಸ್ತಿ ಆಯಿತು.
ಖಾರ ಪುಡಿ.
ಖಾರ ಪುಡಿ ಹಾಕ್ತಿದೀಯಾ? ಎಷ್ಟು? ಒಂದು ಸ್ಪೂನಾ? ಒಂದು ಸ್ಪೂನ್ ಸಾಕಾ? ಈ ಚಿಕನ್ ಹೆಸರೇನು ಮಾಡ್ತಿರೋದು? ಏನು ಚಿಕನ್ ಮಾಡ್ತಿದೀಯಾ ಅಂತ? ಹಂಗಂದ್ರೆ
Silver pepper.
Silver pepper chicken. ಹೊಸ ಹೆಸರು ಸಿಲ್ವರ್ ಪೇಪರ್ ಚಿಕನ್ನು. ತಂದೂರಿ ಅಂತನಾ?
ಸಿಲ್ವರ್ ತಂದೂರಿ.
ಸಿಲ್ವರ್ ತಂದೂರಿ. ನೋಡೋಣ ಹೆಂಗೆ ಮಾಡ್ತೀವಿ, ಹೆಂಗೆ ಟೇಸ್ಟ್ ಬರುತ್ತೆ ಅಂತ.
ನಿಂಬೆಹಣ್ಣು ಎಷ್ಟು? ಅರ್ಧನಾ? ಅರ್ಧ ಸಾಕಾ? ಒಂದು 2 ಸ್ಪೂನ್ ಮೊಸರು. ಚದ್ದು, ನಿನ್ನ ಫೇವ್ರೆಟ್ ಚಿಕನು.
ನನ್ನ ಫೇವ್ರೆಟ್ ಚಿಕನ್.
ಚಿಕನ್ ಅಂದರೆ ಇಷ್ಟನಾ ನಿನಗೆ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಕಾರ್ನ್ಫ್ಲೋರು. ಒಂದು 10 ನಿಮಿಷ ಬಿಟ್ಟು ನಾನು ಮತ್ತು ಅನಿಬ್ರು ಸೇರಿಕೊಂಡು ಸಿಲ್ವರ್ ಪೇಪರ್ಗೆ ಮಸಾಲ ಹಾಕಿದ್ದಂಥ ಚಿಕನ್ನ ಎರಡೆರಡು ಪೀಸ್ನ ಹಾಕಿ ಅದಕ್ಕೆ ನೀಟಾಗಿ ಫೋಲ್ಡ್ ಮಾಡ್ತಾಯಿದ್ವಿ. ಅಷ್ಟರೊಳಗೆ ಅಮ್ಮ ಮತ್ತು ಕಾವ್ಯ ಇಬ್ಬರೂ ಜೋಳ ಸುಡೋದಕ್ಕೆ ಎಲ್ಲದನ್ನು ಕೂಡ ಪ್ರಿಪೇರ್ ಮಾಡ್ಕೋತಾಯಿದ್ರು. ಅಷ್ಟರೊಳಗೆ ಅಮ್ಮ ಮತ್ತು ಕಾವ್ಯ ಜೋಳ ಸುಡೋದಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಏನೇ ಆಗಲಿ ಈ ರೀತಿ ವಾತಾವರಣದಲ್ಲಿದ್ದು ತುಂಬ ದಿನ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಹೊಲದ ಹತ್ರ ಹೋಗಿದ್ದು, ಅಲ್ಲಿ ಟೈಮ್ನ ಕಳೆದಿದ್ದು ಎಲ್ಲ ಕೂಡ ತುಂಬಾ ಖುಷಿ ಅಂತ ಅನ್ನಿಸ್ತು. ಮಕ್ಳಿಗೂ ಕೂಡ ಒಂದು ಒಳ್ಳೆ ಚೇಂಜಸ್ ಆಯಿತು ಅಂತ ಅನ್ನಿಸ್ತು. ಇಲ್ಲಿ ಯಾವಾಗಲೂ ಕೂಡ ಸಿಟಿನಲ್ಲಿ ಒಳಗೆ ಇದ್ದು ಒಂಥರ ಬೋರ್ ಅಂತ ಅನಿಸಿತ್ತು ಅನಿಸುತ್ತೆ. ಅವರಿಬ್ಬರು ಕೂಡ ತುಂಬಾ ಫ್ರೀಯಾಗಿ ಆಟ ಆಡಿಕೊಂಡು ಫುಲ್ ಖುಷಿಯಾಗಿದ್ದರು. ನನಗಂತೂ ಇದನ್ನೆಲ್ಲ ನೋಡಿ ಸಖತ್ ಖುಷಿಯಾಗೋಯಿತು. ಮನೆಯಲ್ಲಾದರೆ ಅಡುಗೆ ಮನೇನ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಹಾಗೆಯೇ ಅಲ್ಲಿ ಅಡುಗೆ ಮಾಡುವಾಗ ಏನು ಅಂತ ಅನಿಸಲ್ಲ. ಹೊರಗಡೆ ಅಡುಗೆ ಮಾಡುವಾಗ ನಾವು ಏನು ಕೂಡ ಪ್ರಿಪೇರ್ ಮಾಡ್ಕೊಂಡಿರ್ಲಿಲ್ಲ. ಇದ್ದಕ್ಕಿದ್ದಂಗೆ ಹೊರಗಡೆ ಹೊಲದ ಹತ್ರ ಅಡುಗೆ ಮಾಡೋಣ, ಏನಾದರೂ ಸ್ಪೆಷಲ್ ಮಾಡಿಕೊಡ್ತೀನಿ ಅಂತ ನನ್ನ ತಮ್ಮ ಹೇಳಿ ಮಾಡಿಕೊಟ್ಟಿದ್ದು. ಸೊ ಪ್ಲೀಸ್ ಯಾರೂ ಏನೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಆದರೂ ಕೂಡ ತುಂಬ ನೀಟಾಗಿ ಚೆನ್ನಾಗಿಯೇ ಮಾಡಿಕೊಟ್ಟಿದ್ದಾನೆ. ತುಂಬಾ ಖುಷಿ ಆಯಿತು ನನಗಂತೂ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಏನೋ ಒಂಥರ ಹೊಸ ರುಚಿ ತಿಂದಂಗಂತ ಅನ್ನಿಸ್ತು. ಅದರಲ್ಲೂ ಕೂಡ ಸೌದೆಯಲ್ಲಿ ಬೇಯಿಸಿದ್ದನ್ನು ತಿಂದಿದ್ದು ತುಂಬಾ ರುಚಿ ಜಾಸ್ತಿ ಇರುತ್ತೆ. ತುಂಬಾ ಖುಷಿ ಅಂತ ಅನ್ನಿಸ್ತು.
ಕೆಂಡ ಬಿತ್ತ.
ಏನಪ್ಪ,
ಹೊಗೆ ಬರ್ತೈತೆ.
ನೀನು ಹೊಗೆ ಕಡೆಗೆ ತಿನ್ಕೊಂಡ್ರೆ ಹೊಗೆ ಬರ್ದಂಗಿರುತ್ತಾ?
ಅಮ್ಮ ಎರಡು ಬೆಂದವು ಕಣಮ್ಮ.
ಓ ಡವ್ ರಿಪಿ.
ಅಮ್ಮ ಎರಡು ಬೆಂದವೆ,
ಹಸಿ ಹಾಕಿ ಕಣಪ್ಪ ಅದು.
ಅವೆರಡು ಬೆಂದವೆ ಅಮ್ಮ, ತೆಗಿಬೇಕಾಯ್ತು.
ಇನ್ನೂ ಬೆಂದಿಲ್ಲ,
ಕರುಗಾಗ್ತವೆ.
ಇದಾವೆ.
ಅದು ಸೆಲ್ಫಿ ಸ್ಟಿಕ್ ಕೊಡು ಪಪ್ಪಂಗೆ, ಕೈ ನೋವು.
ದೊಡ್ಡದು
ಇನ್ನೂ ಬೇಯಬೇಕು ಅದು.
ತಂದು.
ಮನಿ ಮಾಮನ್ ಸ್ಪೆಷಲ್ ಇವತ್ತು.
ಬೇಡ ಅಂದರೆ ಇದು ಮಾಡಬೇಕು.
ಸನಿ ಫೈನಲ್.
ಖಾಲಿಯಾ? ನಾನು ಹೇಳಿಲ್ವಾ?
ಎರಡು ಕಾಲು ಏನು ಮಾಡೋಣ?
ಅಜ್ಜಿ ತಗೋ ಹೋಗ್ತೀನಿ.
ಏ ಸುಡ್ತೈ, ಸುಮ್ಮನಿರು.
ಸುಟ್ಟ ಮಗನೇ.
ಸ್ವಲ್ಪ ಜೋಳ ಎಲ್ಲ ಸುಟ್ಟು ಸ್ವಲ್ಪ ಕೆಂಡ ಜಾಸ್ತಿ ಆಗಿತ್ತು. ಅದಾದಮೇಲೆ ಇವಾಗ ಇನ್ನೂ ಸ್ವಲ್ಪ ಸೌದೆನ ಇಟ್ಟು ಈಗ ಪ್ಯಾಕ್ ಮಾಡಿದಂತಹ ಚಿಕನ್ನ ಇದ್ರ ಮೇಲೆ ಇಡ್ತಾಯಿದ್ದೀವಿ. ಇವಾಗ ಎಲ್ಲ ಚಿಕನ್ನು ಕೂಡ ಇಟ್ಟು ಇವಾಗ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷಗಳ ಕಾಲ ಬೇಯಿಸ್ಕೊಬೇಕಾಗತ್ತೆ.
ನೋಡಿ ಈಗ ಬೆಂದವೆ. ಎಲ್ಲನೂ ಇಟ್ಟು 10 ನಿಮಿಷ ನಾನು ಸೌದೆ ಮುರಿತದ್ನ.
ಹೇಳ್ಬಾರ್ದ ನೀನು, ರಯ ರಯನ್ ಹೋಗಿದ್ಯಾ, ನಾವು ತಿನ್ನ ಬಿಸಿಲಿದ್ವಲ್ಲ. ಹಾಕು ಹಾಕು ಈಗ.
ಸುಳ್ಳು ಯಾರು ಇಟ್ಟಿತ್ತು? ಜೋಳನ ಟೇಸ್ಟ್ ಹೋಗುತ್ತೆ. ನೀವೇ ಸುಲ್ದಿಟ್ಟಿತ್ತು.
ಕಾವ್ಯ, ಇಲ್ಲಿ ಬತ್ತಿರೋ ಗಾಳಿಗೆ ಉರ್ಬ ಅವಶ್ಯಕತೆನೇ ಇಲ್ಲ, ಹಂಗೆ ಅದೇ ಕತ್ಗೆತೈತೆ.
ಬಟ್ ಎಲ್ಲ ಅವಾಗ್ಲಂಗೆ ಸುಟ್ಟೋಗ್ತಿ.
ಹಂಗೆ ನೋಡೋ ಕೆಳಗಡೆಗೆಲ್ಲ ಇದಾಯ್ತೈತೆ ಹಂಗೆ.
ಅಲ್ಲಿ ಈ ವಾಲ್ತಕ್ಕೆ
ಹಾಂ ಎತ್ಬಿಡೋಣ, ತೆಗೆದ್ಬಿಡೋಣ ತೆಗಿ ಅನೇ ತೆಗಿಲ್ಲ.
ನಮ್ಮಪ್ಪ
ಏಕೆ
ಹೋಗಿ
ಈ ಕಡೆಗೆ ಬರವ ಹಿಂಗೆ ಇಲ್ಲಿಗೆ
ಚೆನ್ನಾಯ್ತು.
ಎಷ್ಟು ಅಲ್ಟಿಮೇಟ್ ಐತಿ
ಕೇಳ್ತೀಯಲ್ಲ
ಅಲ್ವಾ?
ಬನ್ನಿ, ನಾವು ಉಂಡೆ ಬೇಯಿಸ್ಬಿಟ್ಟಿದ್ದಿದ್ರೆ ಹೆಂಗಾಗೋದು ಗೊತ್ತಾ?
ನೋಡ್ಲೇನ?
ಬೆಳಗಿಂದ ಸಂಜೆವರೆಗೂ ಇರಂಗೆ ಬರ್ರ ಒಂದಿನ ಅರ್ಜೆಂಟು ನೈಟ್ ಡ್ಯೂಟಿ ಇದ್ದಾಗ ತೆಗಿಯೋಣ.
ಅಕ್ಕ, ನೀವು ಶನಿವಾರ ಬರ್ರಕ್ಕಯ್ಯ.
ಕೊಡು ಪ್ಲೇಟ್ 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 ಕೊಡು.
ಹ್ಞೂ, ತೆಗಿ ತೆಗಿ ತೆಗಿ.
ಹಂಗೆ ಬರವ ಈಗ ಕಾಣಲಿ.
ಪ್ಯಾಕ್ ಮಾಡಿ ಸುರ್ಕ ಈ ಕಡೆಗೆ ಎತ್ತಿಡು.
ತಲೆ ಮತ್ತೆ ಕಾಗೆ ಕೊಡು.
ಬಿಡು.
ಇಲ್ಲಿ ಇಲ್ಲಿ ಬರೋ. ಕ್ಯಾಮ್ರಾಮ್ಯಾನ್ ಕಾವ್ಯ ಅವರು ಬರ್ತಿದ್ದಾರೆ.
ಸುಮ್ಮನೆ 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 ನೀನು.
ಇದೆಲ್ಲ ತಡಿ ನೀನು, ನೋವು ಗೀವು ಆದತ್ತು ಸುಟ್ಕೊಂಡು.
ಬಿಡು ಬಿಡು ಬಿಡು.
ಹಾಂ ಹತ್ರಕ್ಕೆ ತರ್ತೀನಿ, ಕೈಯಾಗ ಸುಟ್ಕತಿ.
ಹ್ಞೂ, ಸುಮ್ಮನಿರ, ಏನು ಮಾಡಬೇಡ ನೀನು.
ಒಂದು 10ರಿಂದ 15 ನಿಮಿಷ ಬೇಕಂದ್ರೆ ಸಾಕು.
ಹೌದಾ?
Full ready. ಅದು ಹಂಗೆ ಇರಲಿ, ಅದೊಂದು ಬೆಂದಿರಲ್ಲ ಜಾಸ್ತಿ ಸಲ ಇರಲಿ.
ಅದು
ಬಡ್ಡಕ್ಕಂತ ಹೋದೆ ಅಲ್ಲಿ. ನೀನು ಯಾಕೆ ಸುಮ್ಮನೆ ಇದು ಮಾಡ್ತೀಯ?
ಪಾಪ ಹಿಂಗ್ ಕಾಲ್ ಸುಡ್ತಲ್ಲ ಆರ್ಬಿಟ್ಟ.
ಬಿಡು ಬಿಡು, ಕೈ ಸುಡ್ತವೆ. 2 ನಿಮಿಷ ಹಿಂಗೆ ಎತ್ತಿದಕ್ಕೆ ಸರಿ ಹೋಗು ಹೇಳ್ತೀನಿ, ಅದು ಕೊಡ್ತೀವಿ ಅಮ್ಮ.
ಎದಳ್ರಿ ಮ್ಯಾಕೆ.
ಜಲ್ದಿ ಕೊಡ್ಕು, ಬೆಂದಿಲ್ಲ ಅಂದ್ರೆ ಮತ್ತೆ ಇಡ್ಬೇಕು.
ಇಲ್ಲಿಗೆ ಬರುವಂತೆ. ತಾತ ಎಲೆ.
ಅಷ್ಟು ಬಿಡು, ಎತ್ತಿಡಕ್ಕೆ ಹಿಂಗೆ ಅಷ್ಟೇ.
ಖಾಲಿ ಆಯ್ತಾ? ಅದನ್ನೆಲ್ಲ ಓಪನ್ ಮಾಡಿ.
ಕೈ ಆಗಿತ್ತಾ?
ಈ ಥರಕ್ಕೆ ಬೇಯ್ಬೇಕದು.
ಎಷ್ಟು ಚೆನ್ನಾಗಿ ಬಂದೈತಲ್ವಾ? ಸೂಪರಾಗಿ ಬಂದಿತ್ತು.
ಇಲ್ಲ.
ಇದೇನಪ್ಪ?
ಚಂದ ಮಾಮ ಬಾಡಿ
ಕೆಂಪು
ಚಂದ ಮಾಮ ಬಾಡಿ
ಆಯಿಲೆಲ್ಲ ಇಲ್ಲೇ ಐತೆ ಕಣೆ.
ಅದು ಎತ್ಕೊಂಡು ತಿನ್ನಕ್ಕೆ ಹೆಂಗಿರುತ್ತೆ ಗೊತ್ತಾ? ಹಾಂ,
ಮತ್ತೆ ಹಸಿತ ಕೂತಿದೀಯಲ್ಲ.
ಗಾಳಿ ಚೆನ್ನಾಗೈತಿ ಈಗ ಅಲ್ವಾ? ಮಳೆ ಬರ್ದು ಸದ್ಯ ಬಿಡು.
ಮಳೆ ಬರುತ್ತೆ ಈಗ ಸ್ಟಾರ್ಟ್ ಆಗ್ತೈತೆ.
ಅಲ್ಲಿ ಮೋಡ ಇಲ್ವಾ?
ಚಿಕನ್ ಎಲ್ಲ ಫುಲ್ ರೆಡಿ ಆಗೋಯ್ತು.
ಅಲ್ಲಿ ನೋಡೋದು ಅಲ್ಲಿ.
ಹ್ಞೂ, ಸಖತ್ತಾಗಿ ಕಾಣಿಸ್ತೈತಿ.
ಸಕ್ಕದಾಗಿ ಕಾಣಿಸ್ತೈತಲ್ವಾ?
ಸೂಪರ್.
ಚಿಕನ್ ಹೆಂಗೆ ಕಾಣಿಸ್ತೈತೆ ಬಂಗಾರ?
ತುಪ್ಪ ಕಾಣುತ್ತೆ.
ನೋಡೋಣ ಹೆಂಗೆ
ಏಯ್ ಬೇಡ.
ಏನು
ತಿಂದು ಟೇಸ್ಟ್ ನೋಡೋಣ. ಒಂದು ಕೊಡೆ ಅದಕ್ಕೆ.
ಕೊಡು ಅದನ್ನು. ಈಗ ಇನ್ನೂ ಹೆಂಗೆ ಅನ್ಬೇಕು, ಕಟ್ ಮಾಡಿ ಹೇಳ್ತೀನಿ.
ಬಂಗಾರಿ ಚಿಕನ್ ಹೆಂಗೈತೆ? ಸಕ್ಕತ್ತಾಗೈತಾ? ಟೇಸ್ಟ್ ಎಲ್ಲ ಚೆನ್ನಾಯ್ತಾ? ಚೆನ್ನಾಗಿ ಮಾಡಿತ್ತಾ ನಿಮ್ಮಮ್ಮ? Thanks ಹೇಳು ಮತ್ತೆ ನಿಮ್ಮಮ್ಮಂಗೆ.
ಮಾಮ.
ಹ್ಞೂ
ಬನ್ನಿ ಎಲ್ಲ ಚಿಕನ್ ತಿನ್ನೋಣ ಇವಾಗ.
ಸೂಪರ್ ಆಗಿದೆಯಾ?
ಹ್ಞೂ, ಸೂಪರ್ ಇದೆ.
ಸಕ್ಕತ್ತಾಗೈತಾ?
ಟೇಸ್ಟ್ ಮಾತ್ರ ಸಕ್ಕತ್ತಾಗಿ ಮಾಡಿದ್ಯಾ.
ಸೂಪರ್ ಆಗಿದೆ.
ಚೆನ್ನಾಗಿದೆ.
ಹಾಂ.
ತೆಗೆದ್ಬಿಟ್ಟು ಹಂಗೆ ತಕೊಂಡು ತಕೊಂಡು ತಿನ್ಬೇಕಾಯ್ತು.
ಹಂಗೆ ತಿನ್ಬೇಕಾಯ್ತು, ನಾನು ಹಂಗೆ ಹೇಳೋಣ ಅಂತ ಮಾಡಿದೆ.
ಹೆಂಗಿದೆ ಟೇಸ್ಟು?
ಸೂಪರ್ ಆಗಿದೆ.
ತಿನ್ಬೋದಾ?
ಇಲ್ಲ ಇಲ್ಲ, ಕಿತ್ತೋತ್ತೆ.
ಖಾಲಿ ಆಯ್ತಾ ಎಲ್ಲ?
ದಪ್ಪ ಮಳೆ.
ಖಾಲಿ ಆಯ್ತು.
ಓಕೆ, ಬಾಯ್.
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 ಎಲ್ಲರೂ ಬಾಯ್ ಮಾಡಿ.
ಬಾಯ್.
ಹ್ಞೂ, ಬಾಯ್.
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 ಬಾಯ್ ಎಲ್ಲರಿಗೂ.
ಖಾಲಿ ಆಗೋಯ್ತು. ಮಳೆ ಸ್ಟಾರ್ಟ್ ಆಯ್ತು, ನಡ್ರಿ ಇನ್ನ ಹೊರಡೋಣ ಬೇಗ.
ಬಾಯ್.
ಬಾಯ್.
ವಿಶ್ವ ತಾನ್ಸಿ, ಬಾಯ್.
ಬಾಯ್ ಮಾಡಿ.
ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಹಾಗೇನೆ ನಾವು ಹಾಸನಿಗೆ ಬಂದ್ವಿ. ಅಮ್ಮ ತಮ್ಮ ಎಲ್ಲ ಮನೆಗೆ ಹೋದರು. ಏನೇ ಆದರೂ ನನಗಂತೂ ಈ ಸಂಡೇ ಸಖತ್ ಇಷ್ಟ ಆಯಿತು. ಅದು ಹೊಲದ ಹತ್ರ ನನ್ನ ತಮ್ಮ ಸ್ಪೆಷಲಾಗಿ ಚಿಕನ್ ಮಾಡಿಕೊಟ್ಟ. ಒಂಥರ ಹ್ಯಾಪಿ ಮೂಮೆಂಟ್ ಅಂತಲೇ ಅನ್ನಿಸ್ತು. ತುಂಬಾ ಖುಷಿಯಾಗಿದ್ವಿ ಎಲ್ಲರೂ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you all.